ಅರಸೀಕೆರೆ ತಾಲೂಕಿನ ಹಿರಿಯ ಪತ್ರಕರ್ತರು ಹಾಗೂ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿದ್ದ ಶಾಂತಕುಮಾರ್ ನಿಧನರಾಗಿದ್ದು, ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು. ಒಂದು ನಿಮಿಷ ಮೌನಾಚರಣೆ ಬಳಿಕ ಸಂಘದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್, ಮಾಜಿ ಅಧ್ಯಕ್ಷರು ಕೆಆರ್ ಮಂಜುನಾಥ್, ಎಸ್ಆರ್ ಪ್ರಸನ್ನಕುಮಾರ್, ಉಪಾಧ್ಯಕ್ಷರು H T Mohan Kumar, K M Harish, G Prakash ಮತ್ತು ಆನಂದ್ ಪಟೇಲ್ ಮಾತನಾಡಿದರು. ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಪಿಎ ಶ್ರೀನಿವಾಸ್, ಸದಸ್ಯರು ಸಿಬಿ ಸಂತೋಷ್, ಬಿಸಿ ಶಶಿಧರ್ ಹಾಗೂ ಹಿರಿಯ ಕಿರಿಯ ಪತ್ರಕರ್ತರು ಉಪಸ್ಥಿತರಿದ್ದರು.
ಮೊನ್ನೆ ನಾವೆಲ್ಲ ಇದೇ ನಾಡ್ ನಾಡಿದ್ದು ನಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಒಂದು ಕೆಲವು ಪತ್ರಕರ್ತರ ಸಮ್ಮೇಳ ಸಮ್ಮೇಳನ ಸಹ ಇದಕ್ಕೆ ಮಾಧ್ಯಮ ದಿನಾಚರಣೆಗೆ ಕೆಲವು ವಸ್ತು ತರಲಿಕ್ಕೆ ಅಂತೇಳಿ ನಾವೆಲ್ಲ ಬೆಂಗಳೂರು, ನಾನು ನಮ್ಮ ಮೋಹನ್ ಕರ್ಕೊಂಡು ಬೆಂಗಳೂರಿಗೆ ಹೋಗಿದ್ವಿ. ಅವತ್ತು ಕೂಡ ಮೋಹನ್ ಪೂರ್ತಿ ಕೆಲಸವನ್ನು ಅದೇ ಶಾಂತಣ್ಣ ಮಾಡಿರ್ತಾರೆ. ಒಂದು ಒಂದು ಐ ಆರು ಗಂಟೆ ಒಂದು ಎಂಟು ಗಂಟೆ ಮುಂಚೆ ಅಂತ ಅನ್ಕೊಳ್ಳೋಣ ಅಷ್ಟೆ. ಆವತ್ತು ಕೂಡ ಮೋಹನ್ದೆಲ್ಲ ಜಿಲ್ಲೆದು ಜಿಲ್ಲಾ ವರದಿ ಎಲ್ಲರದ್ದು ತರಿಸ್ಕೊಂಡು ಅವರು ಅಲ್ಲಿ ಅವ್ರ ಆಫೀಸಿಗೆ ಕಳಿಸಿ ಎಲ್ಲ ಮಾಡಿರ್ತಾರೆ. ನಾವು ಅವತ್ತು ಬೆಂಗಳೂರಿಂದ ಬಂದು ಮೂರುವರೆ ಬರ್ತೀನಿ, ಸಂಜೆ ಬೆಳಗ್ಗೆ ಮೂರುವರೆ ಬೆಳಗಿನ ಜಾವ ಬಂದಿರ್ತೀವಿ. ಐದೂವರೆ ಆರು ಗಂಟೆಗೆ ಅರಸೀಕೆರೆಯಿಂದ ಒಬ್ಬರು ಫೋನ್ ಮಾಡ್ತಾರೆ, ಹಿಂಗೆ ಕರ್ಕೊಂಡು ಬಂದಿದ್ದೀವಿ ನೋಡಿ ಅಂತ. ಅಷ್ಟೊತ್ತಿಗೆ ನಮ್ಮ ಉದಯ ರವಿ ಅವರು ಅವರನ್ನು ಕರ್ಕೊಂಡು ಬಂದು ಮಂಗಳ ನರ್ಸಿಂಗ್ ಹೋಮ್ ತನಕ ಕರ್ಕೊಂಡ್ಬಂದು ಮಂಗಳ ನರ್ಸಿಂಗ್ ಹೋಮಿಗೆ ಸೇರಿಸಿರ್ತಾರೆ. ನಾನೊಂದು ಏಳು ಗಂಟೆಗೆ ಅಲ್ಲಿಗೆ ಹೋಗಿರ್ತೀನಿ. ಇತ್ತಿಗೆ ಏಳು ಗಂಟೆಗೆ ಹೋದಾಗಲೇ ನನಗೆ ಅವರು I C ಯುನಲ್ಲಿ ಹಾಕಿ ಇದು ಮಾಡಿದರು. I C ಯುನಲ್ಲಿ ಇದ್ದಾಗ ಅದು ನೋಡಿದಾಗಲೂ ಅಂದ್ಕೊಂಡಿದ್ದೆ, ಬಹುತೇಕ ತುಂಬ ಕ್ರಿಟಿಕಲ್ ಪೊಸಿಷನಲ್ಲಿ ಇದ್ದರು ಅವರು. ಆಗಲೇ ಉಸಿರಾಟದ ತುಂಬ ಸಮಸ್ಯೆ ಆಗಿತ್ತು. ಅವ್ರು ಆ ಹಿಂದಿನ ದಿವಸ ಸಂಜೆ ನಾಲ್ಕೂವರೆಯಲ್ಲಿ ಅವರು ಮನೆಗೆ ಬಂದಾಗಲೂ ಅವರು ಕೂತ್ಕೊಂಡು ಸ್ವಲ್ಪ ಹೇ ಉಸಿರು ಜಾಸ್ತಿ, ಬ್ರೀದಿಂಗ್ ಜಾಸ್ತಿ ಹೇಳ್ಕೊಂಡಾಗ ಅವ್ರ ಮನೆಯವರು, ಏ ನಡೀರಿ ಹಾಸ್ಪಿಟ್ಲಿಗೆ ಅಂತಾರೆ. ಏ ನಿಮಗೆ ನನ್ನ ಯಾಕೆ ಹಿಂಗೆ ಗೋಳ್ಕೊತೀರಾ, ನನಗೇನಾಗಿಲ್ಲ ಅಂತ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗೋಕೆ ಭಾಳ ಭಯ ಪಡ್ತಿದ್ರಂತೆ. ಆಮೇಲೆ ಅಲ್ಲಿ ಅಲ್ಲೇ ಅರಸೀಕೆರೆ ಆಸ್ಪತ್ರೆಗೆ ಕರ್ಕೊಂಡೋಗಿದ್ರೆ ಅಲ್ಲಿ ಡಾಕ್ಟ್ರು ಸಿಕ್ಕಿಲ್ಲ. ಕೊನೆಗೆ ಅದೇ ಡಾಕ್ಟ್ರು ಫೋನ್ ಮಾಡಿ ಇಲ್ಲಿ ಯಾವುದು ಇದಕ್ಕೆ ಕಳಿಸಿದ್ದಾರೆ, ಜನಮಿತ್ರ ಆಫೀಸ್ ಪಕ್ಕ ಯಾವುದು ಆಸ್ಪತ್ರೆ ಇಂಡಿಯಾನ. ಅಲ್ಲಿ ಹೋದರೆ ಆ ಡಾಕ್ಟ್ರೇ ಬಂದಿಲ್ಲ ಅಲ್ಲಿಗೆ, ಏ ನಮ್ದಲ್ಲ ಅಂತ ಅಂದ್ಬಿಟ್ಟು ಅವ್ರು ಅಲ್ಲಿಂದಲೇ ಅಲ್ಲಿ ಆ ಡಾಕ್ಟ್ರು ಬರ್ದಲೆ ಮತ್ತು ಅಲ್ಲಿಂದ ಮಂಜುನಾಥ ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ. ಅಲ್ಲೂ ಆಗಿಲ್ಲ. ಕೊನೆಗೆ ತಂದು ನಮ್ಮ ಮಂಗಳ ನರ್ಸಿಂಗ್ ಹೋಮಲ್ಲಿ ಅಡ್ಮಿಟ್ ಮಾಡಿದರು. ಪ್ರಶ್ನೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಎಷ್ಟು ಆರೋಗ್ಯದ ಬಗ್ಗೆ ಗಮನ ಹರಿಸ್ಬೇಕು ಅನ್ನೋದು ಒಂದು. ಊರಿಗೆಲ್ಲ ಎಲ್ಲದ್ರ ಬಗ್ಗೆಯೂ ಎಲ್ಲರ ನಿಗಾ, ಎಲ್ಲರ ಕ್ಷೇಮ, ಎಲ್ಲರ ವಿಚಾರಗಳಿಗೆ ಹೆಚ್ಚು ಒತ್ತು ಕೊಡೋ ನಾವುಗಳು ನಮ್ಮ ವೈಯಕ್ತಿಕ ಬದುಕಿಗೆ, ನಮ್ಮ ಜೀವನಕ್ಕೆ, ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡೋದಲ್ಲೇ ಇರೋದು ಇವತ್ತಿಗೂ ಇದೆ. ನಾನು ಸೇರಿದಂಗೆ ಎಲ್ಲರೂ ಇದು ಮಾಡ್ತಾಯಿದ್ದೀವಿ ಅದೇ ಕೆಲಸನ. ಹಾಗಾಗಿ ಬಹುತೇಕ.